ಸ್ನೇಹಿತರೆ ನಮಸ್ಕಾರ. ಇವತ್ತು ಬಂದುಬಿಟ್ಟು ನಾವು harapanahalliಯಲ್ಲಿ ಇರೋದು. harapanahalliಯಲ್ಲಿ ಎಲ್ಲಿ ಅಂತ ಹೇಳಿದರೆ ಎಂಟನೇ ವಾರ್ಡು ಶಿವ ದೇವಸ್ಥಾನದ ಆವರಣದಲ್ಲಿರೋದು. ಆ ಶಿವ ದೇವಸ್ಥಾನದ ಆವರಣದಲ್ಲಿ ಶಿವ ಮಂದಿರ ಅಂತೇಳಿ ಫೇಮಸ್ ಆಗಿರ್ತಕ್ಕಂಥ ಒಂದು ಗಣಪತಿನ ಕೂರಿಸ್ತಾರೆ. ಪ್ರತಿ ವರ್ಷನೂ ಕೂರಿಸ್ತಾರೆ. ಈ ನಾನು ಲಾಸ್ಟ್ ಟೈಮ್ ಎಲ್ಲ ಒಂದು ಗಣಪತಿನ ಕವರೇಜ್ ಮಾಡೋಕ್ಕಾಗಿರಲಿಲ್ಲ. ನೋಡೋಣ ನೆಕ್ಸ್ಟ್ ಹೋಗ್ತಾ ಹೋಗ್ತಾನು ಕೂಡ ಪ್ರತಿ ವರ್ಷನೂ ಕೂಡ ಇದೇ ರೀತಿ ಒಂದು video ಕವರೇಜ್ ಮಾಡೋಣ. ಪ್ರೆಸೆಂಟಿಗೆ ಬಂದುಬಿಟ್ಟು ಶಿವಮಂದಿರದ ಮಹಾರಾಜ ಅಂತೇಳಿ
ಮೂವತ್ತ್ನಾಲ್ಕನೇ ವರ್ಷದ ಶ್ರೀ ವಿಘ್ನೇಶ್ವರನನ್ನು ಪ್ರತಿಷ್ಠಾಪನೆ ಮಾಡಿದ್ದೀವಿ.
ಶಿವಮಂದಿರದ ಆವರಣದಲ್ಲಿ ಕೂರಿಸಿರ್ತಕ್ಕಂಥ ಒಂದು ಗಣಪತಿನ ಈಗ ನೀವು ನೋಡ್ತಾ ಇದ್ದೀರಾ. ನಿಜ ತುಂಬ ಖುಷಿ ಆಗುತ್ತೆ. Davangereಯಲ್ಲಿ ಈ ಒಂದು ಗಣಪತಿ ರೆಡಿಯಾಗಿದ್ದು ನೋಡ್ತಾ ಇದ್ರಲ್ಲ, ಶಿವಮಂದಿರದ ಮಹಾರಾಜ ಗಣಪತಿ ಈಶ್ವರ ವಿನಾಯಕ ಸಮಿತಿ. ನೋಡಿ ಎಷ್ಟು ಸಖತ್ತಾಗಿದೆ ಒಂದು ಗಣಪತಿ.
ನಮಸ್ತೆ ಸರ್, ಇದು ನಾವು ಸತತ ಮೂವತ್ತ್ನಾಲ್ಕು ವರ್ಷಗಳಿಂದ ನಾವು ವಿಘ್ನೇಶ್ವರನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಇದ್ರ ಹಿಂದ್ಗಡೆ ನೀವು ನೋಡ್ಬೋದು ಒಂದು ದೇವಸ್ಥಾನ ಇದೆ, ಈಶ್ವರನ ದೇವಸ್ಥಾನ ಇದೆ.
ಓಕೆ, ಹೌದೌದು.
ಆ ದೇವಸ್ಥಾನದಲ್ಲಿ ಮೊದಲು ಮನೆ ಪಾಠ ಅಂತಂದೇಳಿ ಟ್ಯೂಷನ್ಸ್ ಮಾಡ್ತಾ ಇದ್ರು ಟೀಚರ್ಸ್ ಎಲ್ಲ.
ಓಕೆ,
ಅವ್ರು ಸೇರಿ ಮಕ್ಕಳಿಗೆಲ್ಲ ಖುಷಿ ಬರುತ್ತೆ, ಆಮೇಲೆ ಒಂದು ಒಳ್ಳೇದಾಗತ್ತೆ ಮಕ್ಕಳಿಗೆ ದೇವಸ್ಥಾನ. ಚಿಕ್ಕದಾಗಿ ಗಣಪತಿ ಇಡೋಕೆ ಸ್ಟಾರ್ಟ್ ಮಾಡಿದ್ರು.
ಹ್ಞೂ,
ಅದೀಗ ಈ ಎತ್ತರಕ್ಕೆ ಬೆಳೆದು ನಿಂತಿದೆ. ಸತತ ಮೂವತ್ತ್ನಾಲ್ಕು ವರ್ಷಗಳಿಂದ ನಾವು ಈ ಪ್ರಯತ್ನ ಮಾಡಿಬಿಟ್ಟು ಸಾರ್ವಜನಿಕರಲ್ಲಿ ಒಂದು ಭಕ್ತಿ ಭಾವನೆ ಮತ್ತು ನಮ್ಮ ಸಂಸ್ಕೃತಿನ ಹೊರತರ್ತಕ್ಕಂಥ ನಮ್ಮ ದೇಸಿ ಕಲೆಗಳಾದಂತಹ ಗೊಂಬೆ ಆಟ, ತೊಗಲು ಗೊಂಬೆ ಆಟಗಳೇನಿದಾವಲ್ಲ ಆ ಪ್ರದರ್ಶನಗಳನ್ನ ನಾವು ಇಲ್ಲಿ ಪ್ರದರ್ಶನ ಮಾಡ್ಕೊತ ಬರ್ತಿದ್ವಿ.
ಓಕೆ ಓಕೆ ಓಕೆ,
ಅದನ್ನು ನಾವು ಹದಿನೈದರಿಂದ ಹದಿನಾರು ವರ್ಷ ನಾವು ಪ್ರಯತ್ನ ಮಾಡ್ಕೊಂಡು ಮಾಡ್ತಾ ಬರ್ತಿದ್ವಿ. ಈ ಕಲೆ ಮುಂದಿನ ಪೀಳಿಗೆಗೂ ಬೇಕು, ಈಗಿನ ಪೀಳಿಗೆಗೂ ಬೇಕು. ನೀವು ನೋಡ್ತಾ ಇರ್ತೀರಾ, ಈಗಾಗಲೇ ನಮ್ಮ ಮಕ್ಳು ಏನು ಮಾಡ್ತಾರೆ ಅಂದರೆ ಮೊಬೈಲ್ಗೆ ಅಡಾಪ್ಟ್ ಆಗ್ಬಿಟ್ಟು ಪೂರ್ತಿ ಮೊಬೈಲಲ್ಲಿ ಮುಳುಗೋಗ್ತಾ ಇದ್ದಾರೆ.
ಹೌದೌದು.
ಅದರಿಂದ ಹೊರಗೆ ತರೋಂಥ ಪ್ರಯತ್ನ ನಾವು ನಮ್ಮ ದೇಸಿ ಕಲೆಗಳನ್ನ ಉಳಿಸ್ಕೊಂಡು ನಾವು ನಮ್ಮ ದೇಶವನ್ನು ನಾವು ಮತ್ತೊಂದು ಸ್ಥಾನಕ್ಕೆ ತೊಗೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಕೇಳ್ಕೊಳ್ತೀವಿ. ಮೂವತ್ನಾಲ್ಕು ವರ್ಷದಿಂದ ನಾವು ಇದನ್ನ ಪ್ರಯತ್ನ ಮಾಡ್ಕೊಂಡು ಮಾಡ್ತೀವಿ ಸರ್. ಇದು ಶಿವಮಂದಿರದ ಮಹಾರಾಜನ ಸರ್. ಸರ್ ಮುಖ್ಯಸ್ಥರು ನಮ್ಮ ರುದ್ರೇಶ್ ಅಂತ ಇದ್ದಾರೆ, ಕಾಶಿನಾಥ್ ಸರ್ ಅಂತಂದಿದ್ದಾರೆ, ಆಮೇಲೆ ನಮ್ಮ ಚಿರಂಜೀವಿ ಅಂತ ಇದ್ದಾರೆ, ದೇವೇಂದ್ರ ಆಗಿರ್ಬೋದು, ವಿನಾಯಕ್ ಆಗಿರ್ಬೋದು, ಪ್ರಮೋದ್, ಅರುಣ್, ಕಾರ್ತಿಕ್, ಹೀಗೆ ಹಲವಾರು ಒಂದು ನಲವತ್ತು ಹುಡುಗರ ಟೈಮ್ ಅದು ಮಾಡ್ತಾ ಇದ್ದಾರೆ ಸರ್.
ಓಕೆ ಓಕೆ, ಹ್ಞೂ,
ಇದು ಸಾಗರ್ ಇದ್ದಾರೆ.
ಎಷ್ಟು? ಹಾಂ, ಒಂಬತ್ತು ದಿನಕ್ಕೆ ವಿಸರ್ಜನೆ ಆಗುತ್ತೆ.
ಹೌದು ಸರ್, ಹೌದು ಸರ್. ಒಂಬತ್ತನೇ ದಿನ ವಿಸರ್ಜನೆ ಮಾಡ್ತೀವಿ ಸರ್. ಹದಿಮೂರನೇ ತಾರೀಕು ಪ್ರಸಾದ ಇರುತ್ತೆ, ಮಹಾಪ್ರಸಾದ ಇರುತ್ತೆ.
ಓಕೆ
ಹದಿನೈದನೇ ತಾರೀಕು ನಾವು ವಿಸರ್ಜನೆ ಮಾಡ್ತೀವಿ ಸರ್. ಅವತ್ತು ಬೃಹತ್ ಶೋಭಾಯಾತ್ರೆಯೊಂದಿಗೆ ನಾವು ಸ್ವಾಮಿನ ಕಳಿಸ್ಕೊಡ್ತೀವಿ ಸರ್.
ಸರ್, dj ಏನಾದರೂ?
ಇಲ್ಲ, ಎಲ್ಲ ಕಡೆಗೂ ಡಿ ಜೆದು ಭಾಳ ಪ್ರಾಮುಖ್ಯತೆ ಇರುತ್ತೆ ಸರ್.
ಹ್ಞೂ,
ಬಟ್ ನಮ್ಮಲ್ಲಿ ಇಲ್ಲಿ ಬಂದು ನಮ್ಮ ಏರಿಯಾದಾಗೆಲ್ಲ ಯಾರು ಡಿ ಜೆಗಿಂತ ಏನು ಕೇಳ್ತಾರೆ ಅಂದರೆ ಯಾವ್ದು ಸಾಂಸ್ಕೃತಿಕ ಕಲಾ ಮೇಳ ಕರೆಸ್ತೀರಿ ಅಂತಂದು ಹೇಳ್ಬಿಟ್ಟು ಕೇಳ್ತಾರೆ ಸರ್.
ವಾವ್, ಓಕೆ.
ಹೋದ ಸಲ ನಾವು ಏನು ಮಾಡಿದ್ವಿ, ಕೇರಳದಿಂದ ಚಂಡಿ ಮೇಳನ ತರಿಸ್ಬಿಟ್ಟು ನಾವು, ಹೌದು ಚಂಡಿ ಮೇಳನ ತರಿಸ್ಬಿಟ್ಟು ಇದು ಮಾಡಿದ್ವಿ.
ಚಂಡಿ ಮೇಳ ಕರೆಸಿದ್ರಿ. ವಾ, ಓಕೆ.
ಈ ಸಲನೂ ಅವ್ರು ಮತ್ತೆ ಬರ್ತಾ ಇದ್ದಾರೆ.
ಹಾಂ,
ಹಾಗಾಗ್ಬಿಟ್ಟು ಮತ್ತೆ ನಾವು ಒಟ್ಟು ಎರಡೂ ಇರುತ್ತೆ, ಡಿ ಜೆನೂ ಇರುತ್ತೆ, ಈಗಿನ ಆಧುನಿಕ ಮಕ್ಕಳಿಗೆ ಏನು ಬೇಕು ಅದನ್ನೂ ಇರುತ್ತೆ, ಜೊತೆ ನಮ್ಮ ಸಂಸ್ಕೃತಿನ ಬಿಟ್ಟು ಹೋಗಿಲ್ಲ, ಅದನ್ನು ನಾವು ಒಟ್ಟೊಟ್ಟಿಗೆ ಕೊಂಡೊಯ್ತೀವಿ sir.
D J, okay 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 sir, thank you sir.
Thanks.
ಸ್ನೇಹಿತರೆ, ಇನ್ನೊಂದು ಇನ್ಫಾರ್ಮೇಷನ್ ಕೊಡಬೇಕು. ನಾವು ಡಿ ವಿ ಜಿ ಶಶಿ ಅವರು ಮತ್ತು ನಾವು ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಏನಂತ ಹೇಳಿದರೆ ಸಮಾಜ ಸೇವೆ ಮಾಡ್ಬೇಕಂತೇಳಿ. ಏನಂತ ಅಂತ ಹೇಳಿದರೆ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಒಂದು ಪುಸ್ತಕ ಆಗಿರ್ಬೋದು, ಬುಕ್ ಆಗಿರ್ಬೋದು, ಅವರಿಗೆ ಒಂದು ಬೇಸಿಕ್ ಒಂದು ನೀಡ್ಸ್ ಏನಿರುತ್ತೆ ಅದನ್ನ ಕೂಡ ಒಂದು ವ್ಯವಸ್ಥೆ ಮಾಡ್ತಿದ್ದೀವಿ. ಅದು ಬಂದುಬಿಟ್ಟು ಆಲ್ರೆಡಿ hindu maha ganapati ಹತ್ರ ಹೋದ್ವಿ, ಅಲ್ಲಿ ಕೂಡ ಸಹಾಯ ಮಾಡಿದರು. ಹಂಗೆ ಕೂಡ ಇಲ್ಲಿ ಶಿವಮಂದಿರದ ಮಹಾರಾಜ ಅನಿಲ್ ಅಂತೇಳಿ ಅವರು ಕೂಡ ಒಂದು ಐನೂರು ರೂಪಾಯಿ ದೇಣಿಗೆಯನ್ನು ಕೊಟ್ಟಿದ್ದರು. ಅದು ಬಂದುಬಿಟ್ಟು ನಮ್ಮ ಸ್ವಂತ ಕಲಾ, ಅದು ಸಮಾಜ ಸೇವೆಗಾಗಿ. ಈ ಒಂದು ಕ್ಲಿಪ್ನ ಅದರಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಈ ಅಮೌಂಟ್ನ ಯಾವುದೇ ಯೂಸ್ ಮಾಡ್ಕೊಂಡಿವಿ ಅನ್ನೋದನ್ನ ಶಶಿ ಮತ್ತು ನಾವು ಇಬ್ಬರು ಕೂಡ ಅದನ್ನು ನಿಮಗೆಲ್ಲ ಒಂದು ಲೆಕ್ಕ ಕೊಡ್ತೀವಿ.
ಕೋಟಿಲಿಂಗ ಮಹಾಕ್ಷೇತ್ರ ಅಂತ ಮಾಡಿದ್ದೀವಿ. ಶ್ರೀ ಧರ್ಮಸ್ಥಳದ ಮಂಜುನಾಥ ಕಥಾ ಪ್ರದರ್ಶನದಲ್ಲಿ ಅತಿ ಅದ್ಧೂರಿಯಿಂದ ತಾವೆಲ್ಲರೂ ವೀಕ್ಷಿಸಬಹುದು.
ಸ್ನೇಹಿತರೆ, ಓಕೆ, ಆ ಒಂದು ಶಿವಮಂದಿರದ ಮಹಾರಾಜ ವೀಡಿಯೋನ ಆಲ್ರೆಡಿ ಕವರೇಜ್ ಮಾಡಿದ್ದೀನಿ. ಇದೇ ಥರ ಒಂದು ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಒಂದು ಪೇಜ್ನ ಫಾಲೋ ಮಾಡಿ. instagram, ಫೇಸ್ಬುಕ್ ಪೇಜು, ಹಾಗೆ ಯೂಟ್ಯೂಬಲ್ಲಿ ಜಿ ಎಸ್ Sanchari guru ಮೂರಲ್ಲೂ ಕೂಡ ಅದೇ ರೀತಿ ಇದೆ. ಯಾರು ಕೂಡ ಮಿಸ್ ಮಾಡದೆ ಒಂದು ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, take care, bye.
So Guru end ಮಾಡಿದ, ಬೇಜಾರಾಕೋಬಿಟ್ರೆ ಅಡ್ಡ ಬಂದೀನಿ ಅಂತೇಳಿ. ಪಾಪ ಹುಡುಗರೆಲ್ಲರೂ ಇದ್ರು, ಹುಡುಗರು ಒಂದ್ಸರಿ ಕ್ಯಾಪ್ಚರ್ ಮಾಡ್ಕೊಳ್ಳಿ ಅಂತ ಇದು ಮಾಡಿದೆ ಅಂತೇಳಿ. ಸೊ ಹುಡುಗರು ಎಲ್ಲ ಹರಪನಹಳ್ಳಿ ಹುಡುಗರು ಎಲ್ಲ ಇದೇ ಏರಿಯಾನಪ್ಪ, ಎಲ್ಲ ಇದೇ ಏರಿಯಾ ಹುಡುಗರು ನೋಡ್ರಿ, ಫುಲ್ಲು ಜಿಂಗ್ ಚಾಕ ಮಾಡಾಕತ್ತಾರೆ. ಎಷ್ಟು ದಿವಸ ಇರ್ತಾರೆ?
ಒಂಬತ್ತು ದಿವಸ.
ಒಂಬತ್ತು ದಿವಸ ಇರ್ತಾರೆ. ಇಲ್ಲಿ ಏನಾರು ಬಂದರೆ ಹುಡುಗರು ಎಲ್ಲರೂ ಮಾತಾಡ್ಸ್ಕೊಂಡು ಹೋಗ್ಬಿಡ್ರಿ.